Invisible long Lakshmi chain after long time multi colour ಅಲ್ಲಿ ರೀಸ್ಟಾಕ್ ಆಗಿದೆ. ನಕ್ಷಿ ಪ್ಯಾಟರ್ನ್ ಅಲ್ಲಿ ತುಂಬಾನೇ ಕ್ಯೂಟ್ ಆಗಿದೆ. ನಮ್ರತಾ ನೆಕ್ಲೆಸ್ ಅಂತಾನೆ ಫೇಮಸ್ ಆಗಿರುವಂತಹ pure A D stone invisible necklace ಬಂದಿದೆ. ಸಿಂಗಲ್ ಲೇಯರ್ ಅಲ್ಲಿ ಬಾಲ್ ಚೈನ್ ಬೇಕು ಅಂದ್ರೆ ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾರೆ. ಫೈನಲಿ ಈಗ ರೀಸ್ಟಾಕ್ ಆಗಿದೆ. ಸೊ ತುಂಬಾ ಟ್ರೆಂಡಿಂಗ್ ಆಗಿ ಒಂದು ಯುನೀಕ್ ಪ್ಯಾಟರ್ನ್ ಅಲ್ಲಿ ಇರುವಂತಹ ಈ ಒಂದು ಬೀಡ್ಸ್ ನೆಕ್ಲೆಸ್ ಸಕ್ಕದಾಗಿದೆ, ಲಕ್ಷ್ಮಿ ನೆಕ್ಲೆಸ್. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನ್ನು ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಅಂದ್ರೆ ತುಂಬಾ ಜನ ಕೇಳ್ತಾ ಇದ್ದು, ಮ್ಯಾಮ್ ಸಿಂಪಲ್ necklace invisible chains ನಮಗೆ ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ರಿ ಅಲ್ವಾ? ಸೊ ಫೈನಲಿ ಟೈಮ್ ಬಂದಿದೆ. ಇವತ್ತು ಆ ತರ ಒಂದು ಕಲೆಕ್ಷನ್ಸ್ ತೋರಿಸ್ಬೇಕು ಅಂತ ಅನ್ಕೊಂಡೆ. Single layer double layer chains ಟೈಪಲ್ಲಿ ಬರುತ್ತಲ್ಲ ಆ ಥರ, ಹಾಗೆ ಇನ್ವಿಸಿಬಲ್ ಅಲ್ಲಿ ಏಡಿ ಸ್ಟೋನ್ ಅಲ್ಲೂ ಕೂಡ ತೋರಿಸ್ಬೇಕು, ಹಾಗೇನೆ ಮ್ಯಾಟ್ ಫಿನಿಶ್ ಆ ಥರದಲ್ಲಿ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ಶಾಪಿಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ನನ್ನ ಶಾಪ್ ಅದು ಮಾದನಾಯಕನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡ್ ಕೆನರಾ ಬ್ಯಾಂಕ್ ಪಕ್ಕದಲ್ಲಿ ಶಾಪು ಕೂಡ ವಿಸಿಟ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಯಾಕೆ ವೇಟ್ ಮಾಡೋದು, ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಇವತ್ತು ಶಾರ್ಟ್ necklance ಅಥವಾ ಕ್ಯೂಟ್ ಆಗಿರುವಂತಹ ಸಿಂಪಲ್ necklance ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಸೊ ಅದ್ರಲ್ಲಿ ಒನ್ ಆಫ್ my best ಅಂತಾನೆ ಹೇಳ್ಬೋದು. ಇದು ನಂಗೆ ತುಂಬಾ ಇಷ್ಟ ಆಯ್ತು. Because ಈ ಪೆಂಡೆಂಟ್ ಆಲ್ರೆಡಿ ತುಂಬಾ ಜನ ನೋಡಿದೀರಾ, ಬಟ್ ಈ ಪ್ಯಾಟರ್ನ್ ತುಂಬಾನೇ ಹೊಸದು, ಒಂದು ಯೂನಿಕ್ ತರ ಅನ್ನಿಸ್ತು, ಅದಕ್ಕೋಸ್ಕರ ತರಿಸಿದೀನಿ. ಈ white, pink, gold, green all in one ತರ ತುಂಬಾ ಚೆನ್ನಾಗಿದೆ. ಇದು ಎಕ್ಸಾಕ್ಟ್ ಆಗಿ ನಿಮ್ಗೆ ನೆಕ್ಲೆಸ್ ಟೈಪ್ ಅಲ್ಲೇನೆ ಬರುತ್ತೆ. ನೆಕ್ಲೆಸ್ ತರ ಕುತ್ತಿಗೆಗೆ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಇವನ್ ನೀವು ಕಿಡ್ಸ್ಗೂ ಕೂಡ ಹಾಕ್ಬೋದು, ಅಂದ್ರೆ ಮಕ್ಕಳು ಕೂಡ ಹಾಕೋಬಹುದು, ನೀವು ಕೂಡ ಹಾಕೋಬಹುದು. ಪ್ರೈಸ್ ಜಸ್ಟ್ ಐನೂರ ಐವತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಟೂ ಲೇಯರ್ ಚೈನ್ಸು. ಇದು ತುಂಬಾ ಚೆನ್ನಾಗಿದೆ ಗೈಸ್. ಆಲ್ರೆಡಿ ನನ್ಗೆ ಇದು ಇನ್ಸ್ಟಾಗ್ರಾಮ್ ಅಲ್ಲಿ ಸೆಲ್ಲಿಂಗ್ ಆಗ್ತಾ ಇದೆ. ನನಗೆ ಶಾಪಲ್ಲಿ ಕೂಡ ತರಿಸಿ ಸೋಲ್ಡ್ ಔಟ್ ಆಗಿ, ಓಕೆ ನಾನು ಯೂಟ್ಯೂಬ್ಗೆ ಹಾಕಿಲ್ವಲ್ಲ ಕಲೆಕ್ಷನ್ಸ್, ಬೇಗ ಸೋಲ್ಡ್ ಔಟ್ ಆಯ್ತು ಅಂತ ಹೇಳ್ಬಿಟ್ಟು ಮತ್ತೆ ನಾನು ಕಲೆಕ್ಷನ್ಸ್ ತರಿಸಿದೀನಿ. ಇದು ಸಪ್ರೇಟ್ ಚೈನ್ಸ್ ತರ ಬರುತ್ತೆ. ಈ ತರ ಟೂ ಲೇಯರ್ ಬರ್ ಬರುವಂತ ಒಂದು ಲಕ್ಷ್ಮಿ ಚೈನ್ ಇದಾಗಿರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಡು ನಿಮ್ಗಿದು ಐನೂರ ಎಂಬತ್ತು ರೂಪಾಯಿ, five eighty rupees free shipping ಆಗುತ್ತೆ. ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ಇಯರಿಂಗ್ಸ್ ಅಲ್ಲಿ ಕೂಡ ನಿಮಗೆ ಲಾಸ್ಟ್ ಅಲ್ಲಿ ಗ್ರೀನ್ ಬೀಡ್ಸ್ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದರಲ್ಲಿ ಇದೊಂದು ಅಂತ ಇನ್ನೊಂದು ಪ್ಯಾಟರ್ನ್ ಇದೆ, ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಅಂಡ್ ಇದಕ್ಕೆ ಬ್ಯಾಕ್ ಸೈಡ್ ಕೂಡ ನೋಡಿ ಈ ತರ ಚೈನ್ ಬರುತ್ತೆ. ಇನ್ನ ಸ್ವಲ್ಪ ನೀವು ಹೆಚ್ಚಿಗೆ ಲೆಂತ್ ಮಾಡ್ಕೋತೀವನ್ನೇ ಮಾಡ್ಕೋಬಹುದು. ನೆಕ್ಸ್ಟ್ ಇನ್ನೊಂದು ಪ್ಯಾಟರ್ನ್ ಬಂದ್ಬಿಟ್ಟು ಈ ತರ ಎರಡು ಪ್ಯಾಟರ್ನ್ ಅಲ್ಲಿ ಬರುತ್ತೆ. ನಿಮ್ಗೆ ಯಾವ್ದನ್ನ ಬೇಕಾದ್ರೆ ಪೆಂಡೆಂಟ್ ನೋಡ್ಬಿಟ್ಟು ತಗೋಬಹುದು. ಪ್ರೈಸು ಅದು ಕೂಡ ಐನೂರ ಎಂಬತ್ತು, ಇದು ಕೂಡ ಐನೂರ ಎಂಬತ್ತು ಆಗುತ್ತೆ. ಇದು ಬಿಟ್ಟು ನಿಮ್ಗೆ ಪೆಂಡೆಂಟ್ ನಮ್ಗೆ ಬೇರೆ ತರ ಯಾವ ತರ ಬೇಕು ನಿಮ್ಗೆ ನೋಡ್ಬಿಟ್ಟು, ನಿಮ್ಗೆ ಯಾವ ಪೆಂಡೆಂಟ್ ಲೈಕ್ ಆಗುತ್ತೆ ನೋಡ್ಬಿಟ್ಟು ತಗೋಬಹುದು. ಎರಡು ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಪ್ರೈಸು ಐನೂರ ಎಂಬತ್ತಾಗುತ್ತೆ. ಇಯರಿಂಗ್ಸು ಎರಡಕ್ಕೂ ಸೇಮ್ ಗೈಸ್, ಅದಕ್ಕೂ ಸೇಮ್ ಇಯರಿಂಗ್ಸು, ಇದಕ್ಕೂ ಸೇಮ್ ಇಯರಿಂಗ್ಸು, ಚೈನು ಲೆಂತು ಎಲ್ಲ ಸೇಮ್ ಬರುತ್ತೆ.
ಬಟ್ ಅದಕ್ಕೆ ಬೇರೆ ಪೆನ್ಗಳನ್ನ ಅಟ್ಯಾಚ್ ಮಾಡಿದ್ದಾರೆ. ಸಿ, ಇದಕ್ಕೂ ಕೂಡ ಅಷ್ಟೇ ಬ್ಯಾಕ್ ಸೈಡ್ ಈ ತರ ಚೈನ್ ಬರುತ್ತೆ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಆ, ಚೆನ್ನಾಗಿದೆ. Five eighty rupees with free shipping ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ball chain. So full round shape ಅಲ್ಲಿ ಬರುವಂತಹ ಬಾಲ್ ಚೈನು. ಇದನ್ನು ಕೂಡ ಬಂದ್ಬಿಟ್ಟು ನಿಮಗೆ ತ್ರೀ ಡಿ ಪೆಂಡೆಂಟ್ ಅಲ್ಲಿ ಬರುವಂತಹ, ಅಂದ್ರೆ ತ್ರೀ ಡಿ ಲಕ್ಷ್ಮಿಯಲ್ಲಿ ಬರುತ್ತೆ. ಇದು ಕೂಡ ಬ್ಯಾಕ್ ಸೈಡ್ ಚೈನ್ ನೋಡಿ, ಇನ್ನ ಒಂದ್ ಫೋರ್ ಲಿಂಕ್ಸ್ ಏನೋ ಇನ್ನ ಎಕ್ಸ್ಟ್ರಾ ಇದೆ. ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೊಂಡು ನೀವು ಹಾಕೋಬಹುದು. ಸಕ್ಕತ್ತಾಗಿದೆ ಗೈಸ್. ಇದು ಕೂಡ ಅಷ್ಟೇ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಜನಕ್ಕೆ ಗ್ರ್ಯಾಂಡ್ ಇಷ್ಟಾನೇ ಆಗುತ್ತೆ. ಸಿಂಪಲ್ ಸಿಂಪಲ್ ಅಂತ ತುಂಬಾ ಜನ ಕೇಳ್ತಾರೆ ಶಾಪಲ್ಲಿ ಬಂದು, ಅಂಡ್ ಆನ್ಲೈನ್ ಕೂಡ ಕೇಳ್ತಾರೆ. ಅವ್ರಿಗೆ ಪರ್ಫೆಕ್ಟ್ ಸೆಟ್ಗಳು ಇವತ್ತಿನ ಅಂತಾನೆ ಹೇಳ್ಬೋದು. Price five eighty rupees free shipping ಆಗುತ್ತೆ. ಅಂಡ್ ನೆಕ್ಸ್ಟ್ ಇದ್ರಲ್ಲಿ ನಿಮ್ಗೆ ಇನ್ನೊಂದೇನಪ್ಪ ಅಂದ್ರೆ ಮಲ್ಟಿ ಕಲರ್, ಸೇಮ್ ಡಿಸೈನ್ ಕೂಡ ಸೇಮ್ ಇದೆ. ಬಟ್ ನಾನು ಮುಂಚೆ ತೋರಿಸಿದ್ದು ಫುಲ್ ಪಿಂಕ್ ಇದ್ದು, ಮಲ್ಟಿ ಕಲರ್ ಇದೆ. ಎರಡಲ್ಲಿ ಅವೈಲಬಲ್ ಇದೆ, ಮಲ್ಟಿ ಮತ್ತೆ ಫುಲ್ ಪಿಂಕ್ ಎರಡು ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ನೋಡಿ ನೀವು ಬುಕಿಂಗ್ ನ ಮಾಡ್ಕೋಬಹುದು. ಸಖತ್ತಾಗಿದೆ ಗೈಸ್. ನೋಡಿ, ಬ್ಯಾಕ್ ಚೈನ್ ಇದು ಲಿಂಕ್ ಲಿಂಕ್ ಇನ್ನು ಎಕ್ಸ್ಟ್ರಾ ಇದೆ. ನಿಮ್ಗೆ ಇನ್ನೂ ಸ್ವಲ್ಪ ಲೆಂತಿ ಮಾಡ್ಕೋತೀವಿ ಮಾಡ್ಕೋಬಹುದು, ಅಥವಾ ಶಾರ್ಟ್ ಮಾಡ್ಕೋತೀವಿ ಫಸ್ಟ್ ಲಿಂಕ್ ಹಾಕೊಂಡ್ರೆ ಸರಿ ಹೋಗುತ್ತೆ. ಸೊ ಪ್ರೈಸ್ ಬಂದ್ಬಿಟ್ಟು ಫೈವ್ ಏಯ್ಟಿ ರುಪೀಸ್, ಐನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇನ್ವಿಸಿಬಲ್ ಏನಂತ ನಮ್ರತಾ ಗೌಡದು ನೆಕ್ಲೆಸ್ ಅಂತ ತುಂಬಾ ಫೇಮಸ್ ಇದು. ತುಂಬಾ ಚೆನ್ನಾಗಿದೆ. ಏನ್ ಗೊತ್ತಾ ಗೈಸ್, ಇಷ್ಟು ದಿವಸ ನೀವು ನೋಡೋದಲ್ಲಿ ಸೊ ಇನ್ವಿಸಿಬಲ್ ಸ್ವಲ್ಪ ಲಾಂಗ್ ಚೈನ್ ಟೈಪ್ ಅಲ್ಲಿ ಬರ್ತಿತ್ತು, ಅಥವಾ ಲಾಂಗ್ ಚೈನ್ ಇವತ್ತು ತೋರಿಸಿದೀನಿ. ಬಟ್ ಇದ್ ಬಂದ್ಬಿಟ್ಟು ನಿಮ್ಗೆ ಕರೆಕ್ಟ್ ಆಗಿ ನೆಕ್ಲೆಸ್ ತರ ಬರುತ್ತೆ. ಕುತ್ತಿಗೆ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ, ಸ್ವಲ್ಪನೂ ಕೂಡ ಲೆಂತಿ ಉದ್ದ ತರ ಬರೋದಿಲ್ಲ. ಸೊ ನೆಕ್ ಫುಲ್ ಕವರ್ ಆಗುತ್ತೆ. ಸಿಂಪಲ್ ಡ್ರೆಸ್ಸಸ್, ಲೆಹಂಗಾ, ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಐನೂರ ಇಪ್ಪತ್ತು ರೂಪಾಯಿ, five twenty rupees free shipping ಆಗುತ್ತೆ. ಸ್ಟಾರ್ ಟೈಪ್ ಅಲ್ಲಿ ಇರುವಂತ ಪ್ಯೂರ್ ಏಡಿ ಸ್ಟೋನ್ ಇದಾಗಿರುತ್ತೆ. ಬ್ಯಾಕ್ ಸೈಡ್ ಕೂಡ ನಿಮಗೆ ಚೈನ್ ಟೈಪ್ ಅಲ್ಲಿ ಬರುತ್ತೆ. ಸೊ ಪಕ್ಕಾ ಕುತ್ತಿಗೆ ಕುತ್ಕೊಳ್ಳುತ್ತೆ, ಒಂದ್ ಸ್ವಲ್ಪ ಕೂಡ ನಿಮ್ಗೆ ಲೆಂತಿ ಆ ತರ ಬರೋದೇ ಇಲ್ಲ. ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಈ ಒಂದು ಇದನ್ನು ಕೂಡ ಅಷ್ಟೇ ಕರೆಕ್ಟ್ ಕುತ್ತಿಗೆ ಕುತ್ಕೊಳ್ಳುತ್ತೆ. ಇದ್ರ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಇದೆಲ್ಲ ಬಂದ್ಬಿಟ್ಟು ಪ್ಯೂರ್ ಎಡಿ ಸ್ಟೋನ್ ಆಗಿರುತ್ತೆ ಗೈಸ್. ನಾರ್ಮಲ್ ಸ್ಟೋನ್ ಅಥವಾ ಸೀಸೆಡ್ ಸ್ಟೋನ್ ಕೂಡ ಅಲ್ಲ ಇದು. ಪ್ಯೂರ್ ಅಲ್ಲಿ ಪ್ಯೂರ್ ಎಡಿ ಸ್ಟೋನ್ ಅಲ್ಲಿ ನಾನು ತರಿಸಿರುವಂತದ್ದು. Because ನಾವು ಸ್ಮಾಲ್ ಸಿಂಪಲ್ ಡ್ರೆಸ್ಸಸ್ಗೆ ಹಾಕೋಬೇಕಲ್ವಾ, ಸೊ ಅವಾಗ ಸ್ವಲ್ಪ ಶೈನಿ ಲುಕ್ ಬರ್ಲಿ ಅಂತ ಹೇಳ್ಬಿಟ್ಟು ಎಡಿ ಸ್ಟೋನ್ ತರಿಸಿದೀನಿ. ಇದರಲ್ಲಿ ನಿಮ್ಗೆ ಸಿ ಲ್ಯಾವೆಂಡರ್ ಕಲರ್ ಒಂದು ಅವೈಲೇಬಲ್ ಇದೆ. ಸೇಮ್ ಪ್ಯಾಟರ್ನ್ ಲ್ಯಾವೆಂಡರ್ ಕಲರ್ ಕೂಡ ಅವೈಲೇಬಲ್ ಇದೆ. ಅಂಡ್ ಆಲ್ಸೋ ಇದರಲ್ಲಿ ಒಟ್ಟು ಫೋರ್ ಕಲರ್ಸ್. ಹಾ, ಅಂಡ್ ಇದರಲ್ಲಿ ಇನ್ನೊಂದು ಬಂದ್ಬಿಟ್ಟು ರೂಬಿ. ಸೊ ರೂಬಿಯಲ್ಲೂ ಕೂಡ ಸೇಮ್ ಡಿಸೈನ್ ಗೈಸ್. ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಗೆ ಬುಕಿಂಗ್ ನ ಮಾಡ್ಕೋಬಹುದು. ಸೊ ರೂಬಿ ಕೂಡ ಅವೈಲೇಬಲ್ ಇದೆ. ಅಂಡ್ ಇನ್ನೊಂದು ಬಂದ್ಬಿಟ್ಟು ಫುಲ್ ವೈಟ್. ಒಟ್ಟು ನಾಲ್ಕು ruby, lavender, full white, green ಇಷ್ಟು ಅವೈಲೇಬಲ್ ಇದೆ. ಪ್ರೈಸ್ ಬಂದ್ಬಿಟ್ಟು ನಾನೂರ ಐವತ್ತು ರೂಪಾಯಿ ಆಗುತ್ತೆ. ವಿತ್ ಇಯರಿಂಗ್ಸ್ ಬರ್ತದೆ, ಏಡಿ ಸ್ಟೋನ್ ಇಯರಿಂಗ್ಸ್ ಬರುತ್ತೆ. ಸೊ ಖಂಡಿತವಾಗೋದು ಬೆಸ್ಟ್ ಪ್ರೈಸ್ ಅಂತಾನೆ ಹೇಳ್ತೀನಿ. ಸೊ ಮಿಸ್ ಮಾಡ್ಕೋಬೇಡಿ. ಲಾಸ್ಟ್ ಬ್ಯಾಕ್ ಸೈಡ್ ಅಲ್ಲಿ ಈ ತರ ಬರುತ್ತೆ. ಅಂಡ್ ಇದು ಕುತ್ತಿಗೆಗೆ ವೇರ್ ಮಾಡಿದಾಗ ಎಷ್ಟು ಲೆಂತ್ ಬರುತ್ತೆ ಅಂತ ಅಂದ್ರೆ ಸಿ ಇಷ್ಟು ಲೆಂತ್ ಬರುತ್ತೆ. ಸೊ ಒಂದು ವೇರ್ ಮಾಡಿ ತೋರಿಸಿದೀನಿ. ನಂದು ಕಾಲರ್ ಡ್ರೆಸ್ ಇರೋದ್ರಿಂದ ಅಷ್ಟು ನೀಟಾಗಿ ಗೊತ್ತಾಗ್ತಿಲ್ಲ, ಬಟ್ ನೋಡಿ ಇಷ್ಟೇ ಅದು ಬರೋದು. ನಾನು ಲಾಸ್ಟ್ ಅದಕ್ಕೇನೋ ಹಾಕಿದೀನಿ, ಇನ್ನ ಒಂದೆರಡು ಲಿಂಕ್ ನಾವು ಎಕ್ಸ್ಟ್ರಾ ಮಾಡ್ಕೋತೀವಿ, ನೀವು ಮಾಡ್ಕೋಬಹುದು. ಪ್ರೈಸು ನಾನೂರ ಐವತ್ತು ರೂಪಾಯಿ ಆಗುತ್ತೆ. ಫೋರ್ ಕಲರ್ ಅವೈಲೇಬಲ್ ಇದೆ, ನೀವು ಬೈ ಮಾಡ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಸಿಂಗಲ್ ಲೇಯರ್ ಚೈನು. ನೀವು ಯಾವಾಗ ಏನ್ ಡಬಲ್ ಲೇಯರ್ ನೋಡಿದ್ರಿ ಅದೇ ತರದ್ದು ಸಿಂಗಲ್ ಲೇಯರ್ ಇರುವಂತಹ ಈ ಒಂದು ಚೈನು. ಇದನ್ನು ಕೂಡ ಅಷ್ಟೇ ಸಖತ್ತಾಗಿದೆ. ಇದು ಬಂದ್ಬಿಟ್ಟು ಕಳಶ ಗುಂಡು ಅಂತ ಹೇಳ್ತಾರೆ. ಸೊ ಆ ತರ ಒಂದು ಪ್ಯಾಟರ್ನ್ ಗುಂಡು ಕೂಡ ಇದೆ ಇದರಲ್ಲಿ. ಸಿಂಗಲ್ ಲೇಯರ್ ಲಕ್ಷ್ಮಿದು ಚೈನು.
ಇಯರಿಂಗ್ಸ್ ಕೂಡ ಅಷ್ಟೇ ಲಕ್ಷ್ಮಿ ಇಯರಿಂಗ್ಸ್ ಏನೇ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಡಬಲ್ ಲೇಯರ್ದು ಫೈವ್ ಏಯ್ಟಿ, ಸಿಂಗಲ್ ಲೇಯರ್ ಬಂದ್ಬಿಟ್ಟು ಫೈವ್ ಟ್ವೆಂಟಿ, ಐನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಇದು ಕೂಡ ಬ್ಯಾಕ್ ಸೈಡ್ ಈ ತರ ಚೈನ್ ಬರುತ್ತೆ. ಸಖತ್ತಾಗಿದೆ ಗೈಸ್ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಕೂಡ. ಇನ್ನು ವಿಡಿಯೋಗೆ ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಲೈಕ್ ಮಾಡಿ. ಐನೂರ ಇಪ್ಪತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇದೆ ಇರುತ್ತೆ. And next one most trending ನನ್ನ ಕಡೆ, ಸೊ ಇನ್ವಿಸಿಬಲ್ ಲಾಂಗ್ ಚೈನ್ ಬರುತ್ತಿದ್ದು. ಸಿಕ್ಕಾಪಟ್ಟೆ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಮತ್ತೆ ಯಾವಾಗ ರೀಸ್ಟಾಕ್ ಮಾಡಿಸ್ತಾರ ಮ್ಯಾಮ್ ಅಂತಂದ್ರೆ ಅಪ್ಡೇಟ್ ಮಾಡಿ ಹೇಳಿ ಅಂತೆಲ್ಲ ತುಂಬಾ ಜನ ಕೇಳಿದ್ರಿ. ಸೊ ಎಸ್, ಇವಾಗ ಫೈನಲಿ ಇದು ಸ್ಟಾಕ್ ಬಂದಿರೋ ಅಂಥದ್ದು. ಸೊ ಪ್ರೈಸ್ ಬಂದ್ಬಿಟ್ಟಿದ್ದು, so last time five eighty rupees ಇದ್ದು, ಬಟ್ ಇವಾಗ ಪ್ರೈಸ್ ಡೌನ್ ಆಗಿದೆ, ಫೈವ್ ಫಿಫ್ಟಿ ರುಪೀಸ್ ಇದೆ. ಸೊ ಗೈಸ್, ನಾನು ಹೇಳ್ತೀನಿ, ಪ್ರೈಸ್ ಕಮ್ಮಿ ಇದ್ದಾಗ ತಗೊಳ್ಳಿ. ಮತ್ತೆ ಪ್ರೈಸ್ ಹೈ ಅಂದಮೇಲೆ ನಿಮ್ಮ ಮ್ಯಾಮ್ ನಮ್ಗೆ ಇದೇ ಪ್ರೈಸಿಗೆ ಕೊಡಿ ಅಂದರೆ ಖಂಡಿತ ತಗೋ ನಾವು ಆ ಪ್ರೈಸ್ಗೆ ಮತ್ತೆ ಡೌನ್ ಮಾಡೋದಿಲ್ಲ. ಒನ್ಸ್ ಸೋಲ್ಡ್ ಔಟ್ ಆಗಿ ಮತ್ತೆ ಬೇರೆದು ರೀಸ್ಟಾಕ್ ಆದಮೇಲೆ ನಿಮಗೆ ಅದೇ ಪ್ರೈಸ್ ಬೇಕು ಅಂದರೆ ಖಂಡಿತವಾಗೂ ಇರೋದಿಲ್ಲ. ಸೊ ಫೈವ್ ಫಿಫ್ಟಿ ರುಪೀಸ್ಗೆ ಈ ಒಂದು ಬ್ಯೂಟಿಫುಲ್ ಆಗಿ ಒಂದು invisible long chain multi ಕಲರ್ಲಿ ಸಿಗ್ತದೆ. ಹಾಗೆ ಇದ್ರಲ್ಲಿ ನಕ್ಷಿ ಪ್ಯಾಟರ್ನ್ ಅಲ್ಲಿ ನಿಮಗೆ ಪೆಂಡೆಂಟ್ ಬರುವಂಥದ್ದು. ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಅಂಡ್ ಇನ್ವಿಸಿಬಲ್ ಅಲ್ಲಿ ಮತ್ತೊಂದು ಮೀಡಿಯಂ ಚೈನ್, ಇದು ಬಂದ್ಬಿಟ್ಟು ಮಾಪ್ಸ್ ಕೂಡ ಬರುತ್ತೆ. ಸೊ ಲಕ್ಷ್ಮಿ ಲಕ್ಷ್ಮಿದು ಮಾವಿನಕಾಯಿ ಡಿಸೈನ್ ಅಲ್ಲಿ ಕೂಡ ಒಂದು ಪ್ಯಾಟರ್ನ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೆರಡು ಕೂಡ ನಾನು ಮೇ ಬಿ ಯೂಟ್ಯೂಬ್ ಅಲ್ಲಿ ಅಪ್ಡೇಟ್ ಮಾಡಿರ್ಲಿಲ್ಲ ಅಂತ ಅನ್ಕೋತೀನಿ. ನಂಗೆ ಇನ್ಸ್ಟಾಗ್ರಾಮ್ ಅಲ್ಲೇ ಸೋಲ್ಡ್ ಔಟ್ ಆಗೋಯ್ತು. ಅದಾದ್ಮೇಲೆ ಮತ್ತೆ ನಂಗೆ ಸ್ಟಾಕ್ ತರ್ಸಕ್ ಆಗೇ ಇರ್ಲಿಲ್ಲ. ಸೊ ಫೈನಲ್ ನಂಗೆ ರೀಸ್ಟಾಕ್ ಆಗಿದ್ದೆ ನಿನ್ನೆ. ಮತ್ತೆ ಓಕೆ, ಇನ್ಸ್ಟಾಗ್ರಾಮಿಗೆ ಬಿಟ್ಟಿಲ್ವಲ್ಲ ಇದನ್ನ ಅಂತ ಹೇಳ್ಬಿಟ್ಟು ಸೊ ಬಿಟ್ಟಿದೀವಿ. ತುಂಬಾ ಚೆನ್ನಾಗಿದೆ. ಅಂಡ್ ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ಅಂಡ್ ಇದು ಅದು ಎರಡೂ ಸೇಮ್ ಪ್ರೈಸ್. ಅಂಡ್ ಇದು ಬಂದ್ ಬಂದ್ಬಿಟ್ಟು ಕ್ಯೂಟ್ ಆಗಿರುವಂತಹ ಲಕ್ಷ್ಮಿದು. ಸೊ ಇದು ಬಂದ್ಬಿಟ್ಟು ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ಆ, ತುಂಬಾ ಚೆನ್ನಾಗಿ ಲಾಸ್ಟ್ಲಿ ಬಂಚ್ ಆಫ್ ವೈಟ್ ಬೀಡ್ಸ್ ಇರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಸೊ ನಾನು ಅನ್ಕೊಂಡೇ ಇಲ್ಲ ಇಷ್ಟು ಕ್ವಾಲಿಟಿ ವೈಟ್ ಚೈನ್ ಬರುತ್ತೆ ಅಂತ. ಮತ್ತೆ ಇನ್ನೊಂದು ಏನು ಏನ್ ಗೊತ್ತಾ ಗೈಸ್, ಇದ್ರ ಮ್ಯಾಮ್ ಏನಿದು ತಂತಿನ ಏನು ಅಂತ ತುಂಬಾ ಜನ ಕೇಳ್ತಾರೆ. ಇನ್ವಿಸಿಬಲ್ದು ಅದು ತಂತಿ ಅಲ್ಲ, ಅದು ರೇಷ್ಮೆ ಥ್ರೆಡ್ಗೆ ಅದರ ಪ್ಲಾಸ್ಟಿಕ್ ಕೋಟಿಂಗ್ ನ ಕೊಟ್ಟು ಮಾಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. I hope ನಿಮ್ಗೆಲ್ಲರೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.